ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Advocate vinay kumar. ನೀವು ನೋಡ್ತೀರಾ Kannada legal awareness YouTube channel. ನೀವಿನ್ನೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿರಂತರವಾದ ವೀಡಿಯೋಸ್ಗಳಿಗಾಗಿ ಬೆಲ್ ಐಕನ್ ಪ್ರೆಸ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಇವತ್ತಿನ ಪ್ರಮುಖವಾದ ಟಾಪಿಕ್ ಯಾವುದು ಅಂತ ಹೇಳಿದ್ರೆ ಸ್ತ್ರೀ ಧನ. ಸ್ತ್ರೀ ಧನ ಅಂದರೆ ಏನು, ಸ್ತ್ರೀ ಧನದಲ್ಲಿ ಇರುವಂತಹ ಮಹಿಳೆಯರಿಗೆ ಇರುವಂತಹ ಹಕ್ಕುಗಳೇನೇನು, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿಯನ್ನು ತಿಳಿಸೋಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಮೊದಲಿಗೆ ಸ್ನೇಹಿತರೆ, ಸ್ತ್ರೀ ಧನ ಅಂತ ಹೇಳಿದರೆ ಏನಂತ ಹೇಳಿದ್ರೆ, ಯಾವುದು ಒಂದು ಹೆಣ್ಣು ಮಕ್ಕಳಿಗೆ ಒಂದು ಬಳುವಳಿಯಾಗಿ ಬಂದಂಥ ಅಥವಾ ಗಿಫ್ಟ್ ಮೂಲಕ ಬಂದಂತಹ ಒಂದು ಆಸ್ತಿಯಾಗಿರುತ್ತೆ. ಆ ಆಸ್ತಿಯ ಮೇಲೆ ಮಹಿಳೆಗೆ ಸಂಪೂರ್ಣವಾದ ಹಕ್ಕುಗಳನ್ನ ಹೊಂದಿರುತ್ತೆ. ಈ ಬಳುವಳಿಯಾಗಿ ಬಂದಂತಹ ಆಸ್ತಿಗಳು ಅಂದರೆ ಯಾವ್ಯಾವುದು, ಯಾರ್ಯಾರು ಆ ಹೆಣ್ಮಕ್ಳಿಗೆ ಬಳುವಳಿಗೆ ಕೊಟ್ಟಿರ್ತಾರೆ, ಅದ್ರ ಬಗ್ಗೆ ಎಲ್ಲ ಸಂಪೂರ್ಣವಾದ ಮಾಹಿತಿ ಕೊಡ್ತೇನೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಈ ಸ್ತ್ರೀ ಧನವನ್ನು ಯಾರು ಒಬ್ಬ ಹೆಣ್ಮಗು ಒಂದು ಮದುವೆ ಸಂದರ್ಭದಲ್ಲಿ ಅಥವಾ ಇನ್ನಿತರ ಶುಭ ಸಮಾರಂಭದಲ್ಲಿ ಏನಾದರೂ ಅವರ ತಂದೆ ತಾಯಿಯಂದಿರು ಏನಾದರೂ ಒಂದು ಪ್ರಾಪರ್ಟಿನ ಗಿಫ್ಟ್ ಮಾಡಿದರೆ, ಅಥವಾ ಗಂಡನಿಂದ ಏನಾದರೂ ಒಂದು ಗಿಫ್ಟ್ ಮಾಡಿದರೆ, ಅಥವಾ ಗಂಡನ ಮನೆಯವರು ಏನಾದರೂ ಒಂದು ಗಿಫ್ಟ್ ಮಾಡಿದರೆ, ಮದುವೆಗೆ ಒಂದು ಬಳುವಳಿಗೆ ಏನಾದರೂ ಕೊಟ್ಟಿದ್ರೆ, ಅವೆಲ್ಲವೂ ಸಹ ಸ್ತ್ರೀಧನವಾಗಿ ಬರುತ್ತೆ ಸ್ನೇಹಿತರೆ. ಸ್ತ್ರೀಧನದಲ್ಲಿ ಆ ಮಹಿಳೆಗೆ ಮಾತ್ರ ಹಕ್ಕಿರುತ್ತದೆ. ಪೂರ್ಣ ಪ್ರಮಾಣವಾದ ಹಕ್ಕು ಮಹಿಳೆಗೆ ಮಾತ್ರ ಇರುತ್ತದೆ, ಬೇರೆ ಯಾರಿಗೂ ಸಹ ಇರುವುದಿಲ್ಲ. ಆ ಪ್ರಾಪರ್ಟಿಯನ್ನು ಆ ಮಹಿಳೆ ಯಾರು ಬೇಕಾದ್ರೂ ಯಾರಿಗೆ ಬೇಕಾದ್ರೂ ಒಂದು ದಾನವನ್ನು ಅಥವಾ ಮಾರಾಟವನ್ನು, ಗಿಫ್ಟನ್ನು ಏನು ಬೇಕಾದ್ರೂ ಮಾಡ್ಬೋದು. ಅದು ಸಂಪೂರ್ಣವಾದ ಹಕ್ಕಿರುತ್ತೆ ಸ್ನೇಹಿತರೆ. ಸ್ತ್ರೀಧನದಲ್ಲಿ ಗಂಡನ ಮನೆಯವರು ಕೊಡ್ಬೋದು, ಗಂಡ ಕೊಡ್ಬೋದು, ಅಥವಾ ತಂದೆ ತಾಯಿ ಕೊಡ್ಬೋದು, ಅಥವಾ ದೂರ ಸಂಬಂಧಿಕರು ಏನಾದ್ರು ಗಿಫ್ಟ್ ಮಾಡಿದರೆ, ಹತ್ತಿರ ಸಂಬಂಧಿಕರು ಏನಾದ್ರು ಗಿಫ್ಟ್ ಮಾಡಿದರೆ, ಅಥವಾ ಮುಯಿ ಮುಖಾಂತರ ಏನಾದ್ರು ಒಂದು ಬಳುವಳಿಯಾಗಿ ಬಂದಿದ್ದರೆ, ಅಂಥವೆಲ್ಲ ಸ್ತ್ರೀಧನಕ್ಕೆ ಒಳಪಟ್ಟಿರುತ್ತೆ ಸ್ನೇಹಿತರೆ. ಮತ್ತು ಸ್ತ್ರೀ ಧನದಲ್ಲಿ ಏನಾದರೂ ಆ ಹೆಣ್ಮಗಳು ಅವರ ಸೇವಿಂಗ್ಸಲ್ಲಿ ಏನಾದ್ರು ಒಂದು ಪ್ರಾಪರ್ಟಿನ ಪರ್ಚೇಸ್ ಮಾಡಿದರೆ, ಅಥವಾ ಏನಾದ್ರು ಒಂದು ವಿಲ್ ಮುಖಾಂತರ ಏನಾರು ಬಂದಿದ್ದರೆ, ಅಂಥವುಗಳೆಲ್ಲವೂ ಸಹ ಸ್ತ್ರೀಧನ ಅಂತ ಹೇಳ್ಬೋದು. ಒಬ್ಬ ಹೆಣ್ಮಗಳಿಗೆ ಮದುವೆ ಸಮಯದಲ್ಲಿ ಏನಾದ್ರು ತಂದೆ ಮನೆಯವರು ಚಿನ್ನ, ಒಡವೆ, ವಸ್ತ್ರ ಏನಾರು ಕೊಟ್ಟಿದ್ರೆ, ಅಥವಾ ಗಂಡನ ಮನೆಯಿಂದ ಏನಾದ್ರು ಚಿನ್ನ, ಒಡವೆ, ವಸ್ತ್ರ ಏನಾರು ಕೊಟ್ಟಿದ್ರೆ, ಅದು ಸಹ ಸ್ತ್ರೀಧನವಾಗಿರುತ್ತೆ. ಅದರ ಮೇಲೂ ಸಹ ಯಾವುದೇ ರೀತಿಯ ಹಕ್ಕು ಯಾರಿಗೂ ಸಹ ಇರುವುದಿಲ್ಲ. ಆದರೆ ಸ್ತ್ರೀಧನದಲ್ಲಿ ಏನಾದ್ರು ಆನ್ಸಿಸ್ಟರ್ ಪ್ರಾಪರ್ಟಿ, ಪಿತ್ರಾರ್ಜಿತವಾದ ಆಸ್ತಿ ಏನಾದರೂ ಆ ಮಹಿಳೆಗೆ ಬಂದಿದ್ದಂಥ ಸಂದರ್ಭದಲ್ಲಿ ಅವಳಿಗೆ ಬಂದಂಥ ಭಾಗ ಅದು ಸ್ತ್ರೀಧನವಾಗುವುದಿಲ್ಲ. ಆ ಪ್ರಾಪರ್ಟಿ ಮೇಲೆ ಬಾಹಶಕ ಹಕ್ಕಿರುತ್ತೆ ಹೊರತು ಪೂರ್ಣ ಪ್ರಮಾಣದ ಹಕ್ಕು ಇರುವುದಿಲ್ಲ. ಆ ಪ್ರಾಪರ್ಟಿನ ಯೂಸ್ ಮಾಡ್ಬೋದು, ಅಥವಾ ಭೋಗ್ಯ ಪರಭಾರೆ ಮಾಡೋಂಗಿಲ್ಲ, ಭೋಗ್ಯ ಹಾಕ್ಬೋದು, ಅಥವಾ ಆ ಪ್ರಾಪರ್ಟಿಯಿಂದ ಬಂದಂಥ ಲಾಭವನ್ನು ಆ ಸ್ತ್ರೀ ಪಡ್ಕೋಬೋದು. ಆದರೆ ಆ ಪ್ರಾಪರ್ಟಿ ಮೇಲೆ ಸಂಪೂರ್ಣವಾದ ಹಕ್ಕು ಇರೋದಿಲ್ಲ. ಆನ್ಸಿಸ್ಟರ್ ಪ್ರಾಪರ್ಟಿಲಿ ಯಾವುದೇ ಕಾರಣಕ್ಕೂ ಆ ಹಕ್ಕು ಪೂರ್ಣ ಪ್ರಮಾಣದ ಹಕ್ಕು ಬರೋದಿಲ್ಲ. ಪಾರ್ಟ್ಲಿ ರೈಟ್ಸ್ ಬಂದಿರುತ್ತೆ ಸ್ತ್ರೀಧನದಲ್ಲಿ. ಅದನ್ನು ಆನ್ಸಿಸ್ಟರ್ ಪ್ರಾಪರ್ಟಿ ಇದನ್ನು ಸ್ತ್ರೀಧನ ಅಂತ ಕೇಳಿದ್ದಕ್ಕೆ ಬರೋದಿಲ್ಲ.
Hindu Succession Act 1956 ಈ ಕಾಯ್ದೆಯ ಪ್ರಕಾರವಾಗಿ ಸೆಕ್ಷನ್ 14ರಲ್ಲಿ ಮಹಿಳೆಯರಿಗೆ ಅವರದೇ ಆದ ಒಂದು ಅಧಿಕಾರ ವ್ಯಾಪ್ತಿಯನ್ನು ಹೊಂದಿದೆ. ಒಂದು ಆಸ್ತಿ ಬಗ್ಗೆ ಮಹಿಳೆಯರಿಗೆ ಅಂತಲೇ ಸೆಕ್ಷನ್ 14ರಲ್ಲಿ ಕ್ಲಿಯರಾಗಿ ಹೇಳಿದರೆ ಮಹಿಳೆಯರಿಗೆ ಆಸ್ತಿ ಹಕ್ಕು ಯಾವ ರೀತಿ ಬರುತ್ತೆ, ಯಾವುದೆಲ್ಲ ಸ್ತ್ರೀ ಧನ ಬರುತ್ತೆ, ಯಾವ್ಯಾವ ಹಕ್ಕನ್ನು ನೀವು ಪಡ್ಕೋಬೋದು, ಯಾವ ಹಕ್ಕನ್ನು ಚಲಾಯಿಸ್ಬೋದು, ಅದ್ರ ಬಗ್ಗೆ ಸಂಪೂರ್ಣವಾದ ಮಾಹಿತಿ Hindu Succession Act 1956 section 14ರಲ್ಲಿ ಸಂಪೂರ್ಣವಾದ ವಿವರಣೆಯನ್ನು ಕೊಟ್ಟಿದ್ದಾರೆ ಸ್ನೇಹಿತರೆ. ಮತ್ತು ಮದುವೆ ಸಂದರ್ಭದಲ್ಲಿ ಏನಾದ್ರು ವರನಿಗೆ ವರದಕ್ಷಿಣೆಯ ರೂಪದಲ್ಲಿ ಏನಾದ್ರು ಕೊಟ್ಟಿದ್ದರೆ, ಏನೋ ಒಂದು ಮನೆ ವರದಕ್ಷಿಣೆ ರೂಪದಲ್ಲಿ ಆ ಗಂಡನ ಮನೆಯವರು ಏನಾದ್ರು ಒಂದು ಮನೆ ಬೇಕು, ಒಂದು ಸೈಟ್ ಬೇಕು, ಅಥವಾ ಒಂದು ಕಾರ್ ಬೇಕು, ಒಂದು ಬೈಕ್ ಬೇಕು ಅಂತ ಏನಾದ್ರು ಒಂದು ಡಿಮ್ಯಾಂಡ್ ಮಾಡಿ ಏನಾದ್ರು ಒಂದು ಪಡ್ಕೊಂಡಿದ್ರೆ ಅದ್ಯಾವುದು ಸ್ತ್ರೀ ಧನ ಆಗೋದಿಲ್ಲ. ಸ್ತ್ರೀಧನದಲ್ಲಿ ಅವರು ಪ್ರೀತಿ ವಿಶ್ವಾಸದ ರೂಪದಲ್ಲಿ ಕೊಟ್ಟಿರಬೇಕು. ಇದು ಡಿಮ್ಯಾಂಡ್, ವರದಕ್ಷಿಣೆಯಲ್ಲಿ ಡಿಮ್ಯಾಂಡ್ ಇರುತ್ತೆ, ನನಗೆ ಕೊಡಲೇಬೇಕು, ನನ್ನ ಮಗ ನಿಮ್ಮ ಮಗಳನ್ನ ಮದುವೆ ಆಗಬೇಕು ಅಂತ ಹೇಳಿದ್ರೆ ಇದಿಷ್ಟು ಒಡವೆ ಚಿನ್ನಗಳೆಲ್ಲ ಕೊಡಬೇಕು, ಇಲ್ಲ ಒಂದು ಮನೆ ಕೇಳಿರ್ಬೋದು, ಅಥವಾ ಒಂದು ಸೈಟ್ ಕೇಳಿರ್ಬೋದು, ಅಥವಾ ಒಂದು ಕಾರ್ ಕೇಳಿರ್ಬೋದು. ಅದೆಲ್ಲವೂ ಸಹ ಡಿಮ್ಯಾಂಡಿಂದ ತಗೊಂಡಿರ್ತಾರೆ ಹೊರತು ಅದು ಗಿಫ್ಟ್ ರೂಪದಲ್ಲಿ ಬಂದಿರೋದಿಲ್ಲ. ಹಾಗಾಗಿ ಅದು ಸ್ತ್ರೀ ಧನ ಆಗಿರೋದಿಲ್ಲ. ಇದನ್ನು ಬಿಟ್ಟು ಏನಾದ್ರು ತಂದೆ ತಾಯಿಯಿಂದರು ಏನಾದ್ರು ಪ್ರೀತಿ, ಅವರ ಪ್ರೀತಿಯಿಂದ ಆ ಮಗಳಿಗೆ ಏನಾದ್ರು ಒಂದು ಮಾಡಿದರೆ, ಅವ್ರ ಪ್ರೀತಿಯಿಂದ ಏನಾದ್ರು ಒಂದು ಮನೆ ಬರ್ಕೊಟ್ಟಿದ್ರೆ, ಅಥವಾ ಪ್ರೀತಿಯಿಂದ ಒಡವೆ ವಸ್ತ್ರ ಏನಾರು ಕೊಟ್ಟಿದ್ರೆ, ಅವು ಅದರೆಲ್ಲ ಮೇಲೆಲ್ಲ ಸಂಪೂರ್ಣವಾದ ಹಕ್ಕು ಆ ಮಹಿಳೆಗೆ ಇರುತ್ತೆ. ಆದರೆ ಡಿಮ್ಯಾಂಡಿಂದ ಮಾಡಿ ಪಡ್ಕೊಂಡಂತಹ ಆಸ್ತಿಯ ಮೇಲೆ ಯಾವುದೇ ರೀತಿಯ ಒಂದು ಹಕ್ಕು ಆ ಮಹಿಳೆಯರಿಗೆ ಬರೋದಿಲ್ಲ, ಅದು ಸ್ತ್ರೀ ಧನ ಆಗೋದಿಲ್ಲ. ಮತ್ತು ಸ್ನೇಹಿತರೆ, ಆ ಮಹಿಳೆಗೆ ಸೇರ್ತಕ್ಕಂಥ ಚಿನ್ನ, ಒಡವೆ, ವಸ್ತ್ರ ಆಗಿರ್ಬೋದು, ಅಂಥ ಸಂದರ್ಭದಲ್ಲಿ ಅದನ್ನೆಲ್ಲ ಆ ಗಂಡನ ಮನೆಯವರು ಏನಾದ್ರು ಒಂದು ಎತ್ಕೊಂಡು ಮಡಿಕೊಬಿಟ್ಟು ಆ ಮಹಿಳೆಗೆ ವಾಪಸ್ ಕೊಡಲಿಲ್ಲ ಅಂತ ಹೇಳಿದ್ರೆ ಅದು ಡೊಮೆಸ್ಟಿಕ್ ವೈಲೆನ್ಸ್ ಸೆಕ್ಷನ್ 3 ಕ್ಲಾಸ್ 4ರಲ್ಲಿ ಎಕನಾಮಿಕ್ ಅಬ್ಯೂಸ್ ಆಗುತ್ತೆ. ಹಾಗಾಗಿ ಆ ಮಹಿಳೆ ಬೇಕಾದ್ರೆ ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟಿಂದ ಒಂದು ಕಂಪ್ಲೇಂಟ್ ಸಹ ಕೊಡ್ಬೋದು. ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಸಹ ಕೊಡ್ಬೋದು. ಈ ಥರ ನನಗೆ ನನ್ನ ಸ್ತ್ರೀ ಧನ ನನಗೆ ಗಿಫ್ಟಾಗಿ ಬಂದ ತಕ್ಷಣ ಒಡವೆ ವಸ್ತ್ರಗಳನ್ನ ಅವ್ರು ಮಡಿಕೊಂಡಿದ್ದಾರೆ, ನನಗೆ ವಾಪಸ್ ಕೊಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬೇಕಾದ್ರೆ ಒಂದು ಕಂಪ್ಲೇಂಟ್ ಕೊಟ್ಟರೆ ಬೇಕಾದ್ರೆ ಸೆಕ್ಷನ್ 405 ಮತ್ತು 406 IPC ಪ್ರಕಾರವಾಗಿ ಅವರಿಗೆ ಶಿಕ್ಷೆಯನ್ನು ಕೊಡಿಸುವ ಅಧಿಕಾರ ವ್ಯಾಪ್ತಿಯು ಸಹ ಆ ಮಹಿಳೆಗೆ ಇರುತ್ತದೆ. ಹಾಗಾಗಿ ಮಹಿಳೆಯರಿಗೆ ಸಂಬಂಧಪಟ್ಟಂತೆ ಅವರಿಗೆ ಬಂದ ತಕ್ಷಣ ಗಿಫ್ಟ್ ಅಥವಾ ಬಳುವಳಿಯಾಗಿ ಬಂದಂಥ ಪ್ರಾಪರ್ಟಿ ಅಥವಾ ವಸ್ತು ಆಗಲಿ, ಒಂದು ಆಸ್ತಿ ಆಗಲಿ, ಅದನ್ನೆಲ್ಲ ಯಾರೂ ಸಹ ಅದನ್ನು ಪಡ್ಕೊಳ್ಳೋಕೆ ಸಾಧ್ಯ ಇಲ್ಲ. ಮಹಿಳೆಗೆ ಮಾತ್ರ ಸಂಪೂರ್ಣವಾದ ಹಕ್ಕಿರುತ್ತೆ. ಆ ಪ್ರಾಪರ್ಟಿಯನ್ನು ಬೇಕಾದ್ರೆ ಅವಳು ಏನು ಬೇಕಾದ್ರೂ ಮಾಡ್ಬೋದು, ಅದು ಅವರ ಸಂಪೂರ್ಣ ಹಕ್ಕಿರುತ್ತದೆ. ಒಂದು ಸುಪ್ರೀಂ ಕೋರ್ಟಲ್ಲಿ ಒಂದು ಜಡ್ಜ್ಮೆಂಟ್ ಆಗಿದೆ ಸ್ನೇಹಿತರೆ. ಯಾವ ಕೇಸ್ ಅಂತ ಹೇಳಿದರೆ ಪ್ರತಿಭಾ ರಾಣಿ ವರ್ಸಸ್ ಸೂರಜ್ ಕುಮಾರ್ 1985ರಲ್ಲಿ ಒಂದು ಜಡ್ಜ್ಮೆಂಟ್ ಆಗುತ್ತೆ. ಅದರಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಮಹಿಳೆಗೆ ಸಂಬಂಧಪಟ್ಟ ಚಿನ್ನ, ವಸ್ತ್ರ, ಬಟ್ಟೆ ಅವೆಲ್ಲವೂ ಸಹ ಗಂಡನ ಮನೆಯಲ್ಲೇ ಸಹ ಉಳ್ಕೊಂಡಿರುತ್ತೆ. ಗಂಡನ ಮನೆಯಿಂದ ಈ ಮಹಿಳೆ ಆಚೆ ಬಂದ್ಬಿಟ್ಟಿರ್ತಾಳೆ. ಅಂಥ ಸಂದರ್ಭದಲ್ಲಿ ಗಂಡನ ಮನೆಯವರು ಅವಳಿಗೆ ಸೇರಿದಂತಹ ಚಿನ್ನ, ಒಡವೆ, ವಸ್ತ್ರಗಳನ್ನು ಅವರು ಕೊಡಲು ನಿರಾಕರಣೆ ಮಾಡ್ತಾರೆ. ಹಾಗಾಗಿ ಈ ಮಹಿಳೆಯು ಒಂದು ಕಂಪ್ಲೇಂಟನ್ನು ಕೊಡ್ತಾಳೆ ಹತ್ತಿರದ ಪೊಲೀಸ್ ಸ್ಟೇಷನಲ್ಲಿ, ಈ ಥರ ನನಗೆ ಕ್ರಿಮಿನಲ್ ಬ್ರೀಚ್ ಆಫ್ ಟ್ರಸ್ಟ್ ಮಾಡಿದ್ದಾರೆ, ನನಗೆ ಸೇರಿದಂತಹ ವಸ್ತುಗಳನ್ನು ಇವರು ನನಗೆ ಕೊಡ್ತಾ ಇಲ್ಲ ಅಂತ ಹೇಳಿ ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಮಾಡಿ ಸೆಕ್ಷನ್ 405 ಮತ್ತು 406 ಪ್ರಕಾರವಾಗಿ ಒಂದು ಕ್ರಿಮಿನಲ್ ಕೇಸನ್ನು ದಾಖಲು ಮಾಡುತ್ತೆ. ಈ ಕೇಸು ಸುಪ್ರೀಂ ಕೋರ್ಟ್ ಕಂಡನು ಹೋಗಿ ಸುಪ್ರೀಂ ಕೋರ್ಟಲ್ಲಿ ಒಂದು ಆದೇಶ ಮಾಡ್ತಾರೆ ಸ್ನೇಹಿತರೆ. ಏನಂತ ಹೇಳಿದ್ರೆ, ಈ ಮಹಿಳೆಗೆ ಸಂಬಂಧಪಟ್ಟಂಥ ಸ್ತ್ರೀಧನವಾಗಿ ಬಂದಂತಹ ಒಡವೆ, ವಸ್ತ್ರ, ವೈಡೂರ್ಯಗಳೇನಿದೆ ಅಥವಾ ಆಸ್ತಿಗಳೇನಿದೆ ಅವೆಲ್ಲವೂ ಸಹ ಅವಳಿಗೆ ಮಾತ್ರವೇ ಸೇರತಕ್ಕದ್ದು, ಅದು ಯಾರಿಗೂ ಸಹ ಸೇರತಕ್ಕದ್ದಲ್ಲ ಅಂತ ಹೇಳ್ಬಿಟ್ಟು ಒಂದು ಆದೇಶನ ಮಾಡ್ತಿರ್ತಾರೆ ಸ್ನೇಹಿತರೆ. ಹಾಗಾಗಿ ಮಹಿಳೆಯರಿಗೆ ಆದಂಥ ಒಂದು ವಿಶೇಷವಾದ ಹಕ್ಕುಗಳನ್ನು ಕೊಟ್ಟಿದ್ದು ಈ ದೇಶದ ಕಾನೂನಿನಲ್ಲಿ, ಅದನ್ನು ಎಲ್ಲರೂ ಸಹ ಗೌರವಿಸಲೇಬೇಕು. ಹಾಗಾಗಿ ಮಹಿಳೆಗೆ ಸ್ತ್ರೀ ಧನದ ರೂಪದಲ್ಲಿ ಬಂದಂತಹ ಯಾವುದೇ ಆಸ್ತಿ, ಯಾವುದೇ ಒಂದು ಆಭರಣಗಳಾಗಲಿ ಅಥವಾ ಏನೋ ಒಂದು ಆಸ್ತಿಗಳಾಗಲಿ, ಪ್ರಾಪರ್ಟಿಗಳಾಗಲಿ, ಯಾವುದೂ ಸಹ ಯಾರೂ ಸಹ ಅದನ್ನು ಕೇಳೋದಕ್ಕೆ ಬರೋದಿಲ್ಲ. ಅವರ ಇಚ್ಛೆ ರೂಪದಲ್ಲಿ ಅದನ್ನು ಅವರು ಬೇಕಾದ್ರೆ ಕೊಡ್ಬೋದು ಅಥವಾ ಕೊಡದೇನೆ ಅವರೇ ಇಟ್ಕೋಬೋದು. ಅದನ್ನು ಯಾರೂ ಸಹ ಕ್ವಶನ್ ಮಾಡೋದು ಬರೋದಿಲ್ಲ. ಇದಿಷ್ಟು ಮಹಿಳೆಯರಿಗೆ ಇರುವಂತಹ ಹಕ್ಕುಗಳು, ಸ್ತ್ರೀ ಧನದಲ್ಲಿ ಮಹಿಳೆಯರಿಗೆ ಇರುವಂತಹ ಹಕ್ಕುಗಳು ಮತ್ತು ಸ್ತ್ರೀ ಧನ ಅಂದರೆ ಏನು, ಅದರ ಬಗ್ಗೆ ಸಂಪೂರ್ಣವಾದ ನಿಮಗೆ ಮಾಹಿತಿಯನ್ನು ಕೊಟ್ಟಿದ್ದೆ ಅಂತ ಭಾವಿಸ್ತಿದ್ದೇನೆ. ನಿರಂತರವಾದ ವಿಡಿಯೋಗಳಿಗಾಗಿ ನನ್ನ Kannada legal awareness YouTube ಚಾನಲ್ನ ವೀಕ್ಷಿಸಿ. ನಾನು ನಿಮ್ಮ ಪ್ರೀತಿಯ advocate Vinay Kumar. Thank you.